ಇವತ್ತಿನ ವಿಡಿಯೋವನ್ನು ಖಾರ ಪ್ರಿಯರಿಗೆ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದವರಿಗೆ ಯಾರಿಗೆಲ್ಲ ಬಾಯಲ್ಲಿ ನೀರು ಬಂತೋ ಅವರೆಲ್ಲ ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ. ಬಾಯಿ ರುಚಿ ಹಾಳಾಗಿದೆ, ಚಳಿಗೆ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇದೆಯಾ? ಫಟಾಫಟ್ ಅಂತ ಈ ರೆಸಿಪಿ ಟ್ರೈ ಮಾಡಿ. ಕೇವಲ ಒಂದು ಕೇವಲ ಒಂದು ಮೂರೇ ಮೂರು ಸಾಮಗ್ರಿಗಳಿಂದ ಮಾಡುವಂತಹ ರುಚಿಯಾದ ಅಡುಗೆ ಇಂಗ್ ಮೆಣಸು. ನನ್ನ ಫ್ರೆಂಡ್ ಶುಭ ಹೇಳ್ಕೊಟ್ಟಂತಹ ರೆಸಿಪಿ, ಬನ್ನಿ ಹೇಗೆ ಮಾಡೋದು ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಮೆಣಸಿನ್ಕಾಯಿ, ಇಂಗು, ಎಣ್ಣೆ, ಕಂಚಿಕಾಯಿ ಅಥವಾ ಹೆರಳೆಕಾಯಿ ರಸವನ್ನು ಉಪಯೋಗಿಸಿ ನಾನಿವತ್ತು ಈ ಇಂಗು ಮೆಣಸನ್ನು ಮಾಡ್ತಾಯಿದ್ದೀನಿ. ಕೇವಲ ಒಂದು ಐದು ನಿಮಿಷದಲ್ಲಿ ಆಗುವಂತಹ ರೆಸಿಪಿ. ಇದಕ್ಕೆ ಖಾರ ಸ್ವಲ್ಪ ಕಡಿಮೆ ಇರುವಂತಹ ಹಸಿಮೆಣಸನ್ನು ತಗೊಳ್ಳಿ. ಖಾರ ಜಾಸ್ತಿ ತಿಂತೀನಿ ಅಭ್ಯಾಸ ಇದೆ ಅಂತಂದರೆ ಖಾರ ಇರುವಂಥ ಮೆಣಸಿನ್ಕಾಯಿನೇ ತಗೊಳ್ಳಿ. ನಾನಿಲ್ಲಿ ಸ್ವಲ್ಪ ಖಾರ ಕಡಿಮೆ ಇರುವಂತಹ ಮೆಣಸು ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ತೊಟ್ಟನ್ನು ತೆಗಿತಾ ಇದ್ದೇನೆ. ಇಲ್ಲಿ ಚೂರು ಮೆಣಸು, ಗಾಂಧಾರಿ ಮೆಣಸು ಅಥವಾ ಸೂಜಿ ಮೆಣಸು ಅಂತ ಹೇಳಿ ಮಲೆನಾಡಿನಲ್ಲೆಲ್ಲ ಸಿಗುತ್ತಲ್ಲ, ಅದನ್ನು ಬೇಕಾದರೂ ನೀವು ತಗೊಳ್ಬೋದು. ಈ ಹಸಿಮೆಣಸಿನ ಬದಲಾಗಿ ಅದನ್ನು ತಗೋಬೋದು. ಹಸಿಮೆಣಸನ್ನು ಒಂದು ಮೆಣಸನ್ನು ಎರಡು ಭಾಗವಾಗಿ ಹೋಳು ಮಾಡ್ತಾ ಇದ್ದೀನಿ. ತುಂಬ ಉದ್ದ ಇದೆ ಅಂತಂದರೆ ಮೂರು ಭಾಗವಾಗಿ ನೀವು ಮಾಡ್ಕೊಳ್ಬೋದು. ಇಡೀ ಮೆಣಸನ್ನು ಹುರಿಯೋದಕ್ಕೆ ಆಗೋದಿಲ್ಲ, ಅದು ಸಿಡಿಯತ್ತೆ. ಹಾಗಾಗಿ ನಾವು ಇದಕ್ಕೆ ಹುಳಿ, ಖಾರ, ಉಪ್ಪೆಲ್ಲ ಹಿಡಿಬೇಕಲ್ಲ, ಹಾಗಾಗಿ ಇದನ್ನು ಹೋಳು ಮಾಡೋದು ಒಳ್ಳೆಯದು. ಸೀಳೋದ್ಕಿಂತ ಈ ರೀತಿ ಎರಡು ಭಾಗ ನೀವು ಇದನ್ನು ಮಾಡ್ಕೊಳ್ಳಿ. ಒಂದು ದಪ್ಪ ತಳದ ಬಾಣಲೆಗೆ ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೀನಿ. ಇಂಗ ಮೆಣಸಿಗೆ ತೆಂಗಿನೆಣ್ಣೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ತಿನ್ನುವಾಗಲೂ ಸಹ ಮೇಲ್ಗಡೆಯಿಂದನೂ ತೆಂಗಿನೆಣ್ಣೆಯನ್ನು ಹಾಕಿ ತಿನ್ನೋದು ರೂಢಿ. ಒಂದು ಮೂರು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕಿದ್ದೇನೆ. ಒಂದು ಕಾಲು ಚಮಚದಷ್ಟು ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಹಾಕಿದ್ದೇನೆ. ನಂತರ ಗಟ್ಟಿ ಇಂಗನ್ನು ನಾನಿಲ್ಲಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಚೂರು ಮಾಡಿಟ್ಟಂತಹ ಹಸಿ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕು. ಹುರಿಯುವಾಗ ನಿಮಗೆ ಸ್ವಲ್ಪ ಘಾಟು ಅಂತ ಅನಿಸುತ್ತೆ, ಅದರ ಪರಿಮಳ ಬಿಡೋ ತನಕ ಹುರಿಬೇಕಾಗತ್ತೆ. ಈ ಇಂಗ ಮೆಣಸಿಗೆ ಹುರಿವಾಗಲೇ ನಾವು ಉಪ್ಪನ್ನು ಹಾಕ್ಕೊಳ್ಳೋದು. ಹೀಗೆ ಹುರಿವಾಗಲೇ ಉಪ್ಪನ್ನು ಹಾಕೋದ್ರಿಂದ ಅದು ಉಪ್ಪನ್ನು ಹಿಡಿಯುತ್ತೆ ಅಂತ ಅಷ್ಟೇ. ಹಸಿಮೆಣಸಿನ ಮೇಲ್ಮೈ ಬಿಳಿ ಆಗಬೇಕು, ನಿಮ್ಗದು ಗೊತ್ತಾಗತ್ತೆ ಹುರಿತಾ ಹುರಿತಾ. ಹಾಗಾಗಿ ಹಸಿಮೆಣಸಿನ ಮೇಲ್ಮೈ ಬಿಳಿ ಆಗೋ ತನಕ ಹುರ್ಕೋಬೇಕಾಗತ್ತೆ. ಆಲ್ರೆಡಿ ನಾನು ಬೇರೆ ರೀತಿಯ ಇಂಗು ಮೆಣಸು ಮಾಡುವಂಥ ತೋರಿಸಿದ್ದೇನೆ. ನಿಂಬೆಹಣ್ಣಿನ ರಸ ಹಾಕಿ, ಮೊಸರು ಹಾಕಿ ಮಾಡುವಂತಹ ನಿಮ್ಮ ಇಂಗು ಮೆಣಸು. ಇದೇ ಇಂಗು ಮೆಣಸಿಗೆ ನಾವು ದಪ್ಪವಾಗಿರುವಂತಹ ಹುಣಸೆ ಹಣ್ಣಿನ ರಸವನ್ನು ಹಾಕಿ ಕುದಿಸಿದ್ರೆ ಹುಣಸೆ ಹಣ್ಣಿನ ಇಂಗು ಮೆಣಸಾಗತ್ತೆ. ಇಲ್ಲಿ ನಾನು ಕಂಚಿಕಾಯಿ ಅಥವಾ ಹೆರಳೆಕಾಯಿನ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಇದೆಲ್ಲರಿಗೂ ಗೊತ್ತಿರುತ್ತೆ, ನಾವು ಚಿತ್ರಾನ್ನ, ಉಪ್ಪಿನಕಾಯಿ ಎಲ್ಲ ಮಾಡ್ತೀವಲ್ಲ ಅದೇ. ಇದರಲ್ಲೊಂದು ಯುನೀಕ್ ಆಗಿರುವಂತಹ ಪರಿಮಳ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಎರಡು ಹೋಳು ಮಾಡಿ ಇಟ್ಕೋತಾ ಇದ್ದೀನಿ. ಅದರಲ್ಲಿ ಅರ್ಧ ಭಾಗವನ್ನು ನಾನು ಹಿಂಡಿ ರಸವನ್ನು ತೆಕ್ಕೊಳ್ತಾ ಇದ್ದೀನಿ. ಇದು ಸಿಗಲಿಲ್ಲ ಅಂದರೆ ನೀವು ನಿಂಬೆಹಣ್ಣಿನ ರಸ ಸಹ ಹಾಕ್ಬೋದು. ಆದರೆ ಕಂಚಿಕಾಯಿ ಸಿಕ್ಕಿದ್ರೆ ಅಥವಾ ಹೆರಳೆಕಾಯಿ ಸಿಕ್ಕಿದ್ರೆ ಖಂಡಿತ ಆ ರಸದಲ್ಲಿ ಇಂಗು ಮೆಣಸನ್ನು ಮಾಡಿ. ಈ ಇಂಗಿನ ಪರಿಮಳದೊಟ್ಟಿಗೆ ಕಂಚಿಕಾಯಿ ರಸ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಹಾಗೆ ತುಂಬ ರುಚಿಯಾಗಿ ಸಹ ಇರುತ್ತೆ. ನಾನು ತಗೊಂಡಿರುವಂತಹ ಪ್ರಮಾಣಕ್ಕೆ ಅರ್ಧ ಕಂಚಿಕಾಯಿ ರಸವನ್ನು ಹಿಂಡ್ಕೋತಾ ಇದ್ದೀನಿ. ನೀವು ನೋಡಿಕೊಂಡು ರಸವನ್ನು ತಗೊಳ್ಳಿ. ಇದರಲ್ಲಿರುವಂತಹ ಬೀಜವನ್ನೆಲ್ಲ ತೆಗೆದುಕೊಳ್ತಾ ಇದ್ದೀನಿ ನಾನು. ಈ ಕಡೆ ನೋಡಿ, ಹಸಿಮೆಣಸು ಚೆನ್ನಾಗಿ ಹುರಿದು ಆಯಿತು. ಆ ಮೇಲ್ಮೈ ಎಲ್ಲ ಬಿಳಿಯಾಗಿದೆ, ಹಾಗಂತ ಕರಟಿಸ್ಕೋಬೇಡಿ. ಇಷ್ಟ ಆದಮೇಲೆ ನಾವು ತೆಗೆದಿಟ್ಟಿರುವಂತಹ ಹೆರಳೆಕಾಯಿ ಅಥವಾ ಕಂಚಿಕಾಯಿ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು.
ತುಂಬ ಏನು ಗಟ್ಟಿ ಆಗಬೇಕು ಅಂತ ಎಲ್ಲ ಏನಿಲ್ಲ, ತುಂಬ ಕುದಿಸೋದು ಬೇಡ, ಯಾಕೆಂದರೆ ಕಹಿ ಸಹ ಆಗುತ್ತೆ. ಮತ್ತು ಇದಕ್ಕೆ ಬೆಲ್ಲ ಎಲ್ಲ ಹಾಕೋದಿಲ್ಲ. ನಾನು ಆಗೇ ಹೇಳಿದಾಗೆ ಇದು ಖಾರ ಪ್ರಿಯರಿಗೆ ಹೇಳಿ ಮಾಡಿಸಿದಂತಹ ರೆಸಿಪಿ. ಈ ರೀತಿ ಸ್ವಲ್ಪ ರಸ ರಸ ಇರುವಾಗಲೇ ಜಸ್ಟ್ ಒಂದು ಕುದಿ ಬಂತು ಅಂತನ್ನುವಾಗ ನಾವು ಫ್ಲೇಮನ್ನು ಆಫ್ ಮಾಡೋಣ. ನಾನು ಆಗಲೇ ಹೇಳಿದಾಗೆ ಇಂಗು ಮೆಣಸನ್ನು ಹಲವಾರು ರೀತಿಯಲ್ಲಿ ಮಾಡ್ತಾರೆ. ಮೊಸರು ಹಾಕಿ ಮಾಡ್ಬೋದು, ನಿಂಬೆಹಣ್ಣು ಹಾಕಿ ಮಾಡ್ಬೋದು, ಹುಣಸೆ ಹಣ್ಣಿನ ರಸವನ್ನು ಹಾಕಿ ಸಹ ಇಂಗು ಮೆಣಸನ್ನು ಮಾಡ್ಬೋದು. ಇದನ್ನು ವಾರಗಳವರೆಗೆ ನೀವು ಶೇಖರಿಸಿ ಸಹ ಇಟ್ಕೋಬೋದು, ಹಾಳಾಗೋದಿಲ್ಲ. ನೀರನ್ನು ಮುಟ್ಟಿಸದೆ ಇಟ್ಕೊಂಡ್ರೆ ಹಾಳಾಗೋದಿಲ್ಲ. ಊಟದ ಜೊತೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮೇಲ್ಗಡೆಯಿಂದ ತೆಂಗಿನೆಣ್ಣೆ ಹಾಕಿ ತಿನ್ನಲಿಕ್ಕೆ ಇಂಗು ಮೆಣಸು ಹೇಳಿ ಮಾಡಿಸಿದಂತಹ ರೆಸಿಪಿ. ಆಗಲೇ ಹೇಳಿದಾಗೆ ಖಾರ ಪ್ರಿಯರಿಗೆ ಒಂದು ತುಂಬ ಇಷ್ಟ ಆಗುವಂತಹ ರೆಸಿಪಿ. ಖಾರ ತಿನ್ನಲ್ಲ ಅಂತನ್ನೋರು ಖಂಡಿತ ಟ್ರೈ ಮಾಡಿ ನೋಡಬೇಡಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ. ರುಚಿ ರುಚಿಯಾಗಿರುವಂತಹ ಇಂಗು ಮೆಣಸು ತಯಾರಾಯಿತು. ಅಪರೂಪಕ್ಕೊಮ್ಮೆ ಈ ರೀತಿಯ ರೆಸಿಪಿಯನ್ನು ಮಾಡಿ ಅನ್ನದೊಟ್ಟಿಗೆ ಕಲಸಿ ತಿಂದು ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಎಷ್ಟು ಸುಲಭ ಇದೆ ಅಲ್ವಾ? ಇಷ್ಟು ಒಳ್ಳೆ ವಿಡಿಯೋ ಕೊಟ್ಟ ಮೇಲೆ ಲೈಕ್ ಕೊಡದೇ ಇರ್ತೀರಾ? ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಾನು ಬಿಸಿ ಬಿಸಿ ಅನ್ನದೊಟ್ಟಿಗೆ ಇಂಗು ಮೆಣಸನ್ನು ಹಾಕ್ಕೊಂಡು ಮೇಲ್ಗಡೆಯಿಂದ ಮತ್ತೆ ಒಂದು ಚಮಚ ತೆಂಗಿನೆಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.